ಎಲ್ಲರಿಗೂ ನಮಸ್ಕಾರ. ಹೆಂಗದ್ರಿ, ಆರಾಮದಿರಿ ಅಂತ ಅನ್ಕೊತಾನೆ. ನೋಡ್ರಿ ನಮ್ಮ ರೂಬಿನ ಹೆಂಗೆ ಆಟ ಆಡಾತತಿ ನಮ್ಮ ಮಕ್ಕಳ ಜೊತೆ. ರೂಬಿ thanks ಕೊಡು ನೋಡ್ರಿ, thanks ಕೊಡು ಅಂದ್ರೆ thanks ಕೊಡ್ತತಿ. ಭಾರಿ ಒಳ್ಳೇದ್ರಿ ಏನೇನು ರೂಬಿ. ಇದು ರೂಬಿ ಅಂತಂದ್ರೆ ರೂಬಿ ನಾಯಿ ನಮ್ದಲ್ರಿ ಇದು. ಹೇಳ್ಬೇಕಂತಂದ್ರೆ ನಮ್ಮ ಮನೆಯವ್ರ ಅಂಗಡಿ ಹೋಕಾರಲ್ಲ, ಅವ್ರದ್ದು ಓನರ್ದು ಇದು. ಆದ್ರೆ ನಮ್ಮ ಮನೆಗೂ ಅಂಗಡಿಗೂ ದೂರ ಇಲ್ರಿ, ಒಂದೊಂದು ಮನೆ ಅಷ್ಟೇ ಗ್ಯಾಪ್ ಅದಾವು. ಆದ್ರೆ ನಮ್ಮ ಹುಡುಗರೆಲ್ಲ ಹೋಗಿ ಆಟ ಆಡೋದು, ಹಿಡಿಯೋದು, ಆಟ ಆಡ್ಸೋದು, ಅದನ್ನ ಅಡ್ಡಾಡ್ಸೋದು ಎಲ್ಲ ಮಾಡ್ತಾರೆ ರೀ. ನಮ್ಮ ಮನೆಯವರು ಭಾಳ ಅಂದ್ರೆ ಭಾಳ ರೂಢಿ ಐತ್ರಿ ನಮ್ಮ ಮನೆಯವ್ರಾಗಲಿ ಹುಡುಗರಿಗಾಗಲಿ. ಹೀಗಾಗಿ ನಮ್ಮ ಮನೆಯವ್ರು ಅಂದ್ರೆ ನಮ್ದು ಇದ್ದಂಗನ ಅನ್ಸುತ್ತೆ ನಮ್ಗೆ. ನೋಡ್ರಿ ಎಷ್ಟು ಚೆನ್ನಾಗಿ ಆಟ ಆಡಾಕತ್ತೈತಿ ನೋಡ್ರಿ. ನಮ್ಮ ಮನೆಯವ್ರು ಕಟ್ಟೋದು ಬಿಚ್ಚೋದು ಅದನ್ನು ಬೇರೆ ಯಾರು ಬಂದ್ರೆ ಹಿಡಿಸ್ಕೊಡಂಗಿಲ್ಲ ರೀ ಅದು. ನೋಡ್ರಿ ಎಷ್ಟು ಚಲೋ ಆಟ ಆಡ್ತೈತಿ. ತಂದ ಸಣ್ಣದಂದ್ರೆ ಸಣ್ಣ ಕುನ್ನಿತ್ರಿ, ಒಂದು ಸಣ್ಣದಂದ್ರೆ ಒಂದು ಪಾಪ ಒಂದು ತಿಂಗಳದ್ದು ಇದ್ದಿದ್ದಿಲ್ಲ ನೋಡ್ರಿ ಇದು. ಒಂದು ಒಂದು ಹದಿನೈದು ದಿವ್ಸದ್ದಿತ್ತನ ನೋಡ್ರಿ ಎಷ್ಟು ದೊಡ್ಡದಾಗೈತಿ. ಭಾರಿ ಅಂದ್ರೆ ಭಾರಿ ಜಗಳ ರೀ, ಒಂಥರ ಹಂಗೆ ಅಷ್ಟು ಬಗ್ಗಂಗಿಲ್ಲ ನೋಡ್ರಿ, ಯಾರು ಹಿಡಿದ್ರು ಬಗ್ಗಂಗಿಲ್ಲ ರೀ. ನೋಡ್ರಿ ಎಷ್ಟು ಆಟ ಆಡ್ತದೆ, ಹೆಂಗೆ ಆಡ್ತದೆ ನೋಡ್ರಿ ಇಲ್ಲಿ. ಭಾರಿ ಕ್ಯೂಟ್ ಐತ್ರಿ ಇನ್ನೇನು ನೋಡಕ್ಕೆ. ನೋಡ್ರಿ ಇಲ್ಲಿ ಎಷ್ಟು ಚಂದ ಮಾಡ್ತತಿ. ಈಗ ನೋಡ್ರಿ ನಮ್ಮ ಮಗ ನಮ್ಮ ಮಗ ಕರ್ಕೊಂಡು ಹೊಂಟ ನೋಡ್ರಿ ಇಲ್ಲಿ. ಒಟ್ಟು ಅಡ್ಡಾಡ್ಬೇಕಂತದ್ ನೋಡ್ರಿ ಇದು. ಒಟ್ಟು ಒಟ್ಟು ಬಿಡಂಗಿಲ್ಲ ರೀ ಅದನ್ನ ಜಾಸ್ತಿ, ಇಲ್ಲ ಅಂತಂದು ಸಣ್ಣ ಹುಡುಗರಿಗೆಲ್ಲ ಕು ಒದ್ರದ್ದು ಅದನ್ನ ಮಾಡಕ್ಕೆ ಹೋಕತಿ. ಹಿಂಗಾಗಿ ಅದನ್ನ ಬಿಡಂಗಿಲ್ಲ ನೋಡ್ರಿ. ನೋಡ್ರಿ ಹಂಗೆ ಒಟ್ಟು ಈ ಜನರು ಕಂಡ್ರೆ ಸಾಕು ಹಂಗೆ ಹೊಂಟು ಬಿಡ್ತದೆ ಹಂಗೆ. ರೋಡ್ನಾಗೆಲ್ಲ ಈಗ ಆಟ ಆಡ್ಸಾಕತ್ತಾನ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ನ್ಯಾಗ, ಬಸ್ ಸ್ಟ್ಯಾಂಡ್ ತುಂಬೆಲ್ಲ ಇಲ್ಲಿ ನೋಡ್ರಿ. ನಮ್ಮ ಮನೆಯವ್ರಿಗೆಲ್ಲ ಹೆಂಗೆ ಮೈ ಮೈ ಮೇಲೆ ಮೇಲೆಲ್ಲ ಹತ್ತಾಕತ್ತದ ನೋಡ್ರಿ ಇಲ್ಲಿ. ಭಾಳ ಅಂದ್ರೆ ಭಾಳ ರೂಢಿ ರೀ. ನಮ್ಮ ಸಣ್ಣ ಮಗ ಹಿಡಿಯಂಗಿಲ್ಲ ರೀ, ಮತ್ತು ಸಣ್ಣ ಮಗ ಭಾಳ ಹೆದರ್ತಾನ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಯಾವ ಥರ ಮಾಡ್ತತಿ. ನಿಮಗೂ ರೂಬಿ ಇಷ್ಟ ಆಗೈತಿ ಅಂತ ಅನ್ಕೊಂತೇನೆ ರೀ. ನೋಡ್ರಿ ಇಲ್ಲಿ ಮನೆ ಸ್ನಾನ ಮಾಡ್ಸಿದ ಕೂದಲು ಎಷ್ಟು ಶೈನ್ ಹೊಡ್ಯಾಕತ್ತದ ನೋಡ್ರಿ. ಅದಕ್ಕೆ ನಿಮ್ಮ ಹಿಂದಿನ ವಿಡಿಯೋದಾಗ ನಾ ಬಿಟ್ಟನಿ ರೂಬಿ ಸ್ನಾನ ಮಾಡ್ಸೋದನ್ನು. ಯಾರನ್ನೂ ಮುಟ್ಟಿಸ್ಕೊಡಂಗಿಲ್ಲ ರೀ. ನೋಡ್ರಿ ಇಲ್ಲಿ.
ನೋಡ್ರಿ ಇಲ್ಲಿ ಊಟ ಮಾಡತ್ತೈತಿ. ಅದಕ್ಕೆ ಇದು ಹಾಕಿದ್ರೆ ನಂಗೆ ಕಾಣಿಸುತ್ತೆ ರೀ ತಿಂಡಿನ ಹೆಂಗೆ ತಿನ್ನಾಕತ್ತದ ನೋಡ್ರಿ. ಒಂದು ಸಣ್ಣ ಹುಡುಗರ್ನು ಬರ್ಸ್ಕೊಡಂಗಿಲ್ಲ ರೀ. ನಮ್ಮ ಹುಡುಗ ದೊಡ್ಡವ ರೂಢಿ ಅದಾನ ರೀ, ನಮ್ಮ ಮಗ ನಮ್ಮ ಮನೆಯವ್ರ ರೂಢಿ ಅದಾನ ರೀ. ಸಣ್ಣ ಹುಡುಗರು ಅಲ್ಲಿ ಒಂಚೂರು ಅಡ್ಡಾಡಕತ್ರಂತ್ರು ಕೂ ಒದ್ರ ಒದರ್ತತಿ ಅಂದ್ರೆ ಅಷ್ಟು ಒದರ್ತತಿ ನೋಡ್ರಿ. ನೋಡ್ರಿ ಇಲ್ಲಿ ಒಳಗೆ ಹಾಕುತ್ರು ನೋಡ್ರಿ ಈಗ ಅದು ನಮ್ಮ ಮನೆಯವ್ರು. ಅಷ್ಟೇ ರೀ, ಇಲ್ಲ ಅಂತಂದ್ರೆ ಮತ್ತೆ ಇದು ಮಾಡಿದ್ರಿ. ಈಗ ಅದನ್ನ ಚೈನ್ ಬಿಚ್ಚಿ ಒಳಗೆ ಹಾಕಿಬಿಡ್ತಾರೆ ನೋಡ್ರಿ. ಮುಗೀತ್ರಿ ಈಗ. ನಿಮ್ಗೆಲ್ಲರಿಗೆ ನೋಡೋರಿಗೆ ನಮ್ಮ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತ ನೋಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಕೊಡಿರಿ ಇಷ್ಟ ಆದ್ರೆ. ನೋಡ್ರಿ ನೀರು ಕುಡಿಯತ್ತತಿ.
ಕೊಡಿಲೆ.
ನೋಡಿದವ್ರಿಗೆ ಎಲ್ಲರಿಗೂ thank you.